ಹೇ ಸೀತಾರಾಮ್ಗೆ ಸ್ವಾಗತ. ನಾನು ನಿಧಿ ರಾಠೋಡ್. ಶಾಸಕರೊಬ್ರು ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. JDS ಶಾಸಕ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾಗ ಅವರ ಬಳಿ ಒಬ್ಬ ಮಹಿಳೆ ನಮ್ಮ ಗ್ರಾಮವನ್ನ ಅಭಿವೃದ್ಧಿ ಪಡಿಸಿ ಸಾರ್ ಅಂತ ಮನವಿ ಮಾಡ್ಕೊಳ್ತಾಳೆ. ಇದನ್ನ ಕೇಳಿದ್ದೆ ತಡ ಆ ಶಾಸಕ ಒಂದ್ ರೀತಿ ಬೇಸರವನ್ನ ವ್ಯಕ್ತಗೊಳಿಸ್ತಾರೆ, ಜೊತೆಗೆ ತಮ್ಮ ಅಸಮಾಧಾನವನ್ನ ಕೂಡ ಹೊರಹಾಕ್ತಾರೆ. ಇದಕ್ಕೆ ಕಾರಣ ಸರ್ಕಾರದ ಬಳಿ ದುಡ್ಡಿಲ್ಲ. ಗ್ಯಾರಂಟಿ ಯೋಜನೆಗಳನ್ನ ಘೋಷಣೆ ಮಾಡಿರೋ ಹಿನ್ನೆಲೆಯಲ್ಲಿ ಸರ್ಕಾರಿ ನೌಕರರಿಗೂ ಕೊಡೋದಿಕ್ಕೆ ಸರ್ಕಾರದ ಹತ್ರ ದುಡ್ಡಿಲ್ಲ. ನಾನು ಶಾಸಕನಾಗಿ 9 ತಿಂಗಳಾದ್ರೂ ಕೂಡ ಈವರೆಗೂ ನಾನು ಕೇವಲ 50 ಲಕ್ಷ ಅನುದಾನವನ್ನ ಪಡೆದುಕೊಂಡಿದ್ದೀನಿ ಅಂತ ಹೇಳಿದ್ದಾರೆ. ಅಲ್ಲದೆ ಕೆಲವೊಂದಿಷ್ಟು ಲೆಕ್ಕಾಚಾರಗಳನ್ನ ಆ ಮಹಿಳೆಯ ಮುಂದೆ ಇಟ್ಟಿದ್ದಾರೆ. ಬನ್ನಿ ಹಾಗಾದ್ರೆ ಯಾರು ಆ ಶಾಸಕ, ಯಾವ ಕ್ಷೇತ್ರದ ಶಾಸಕ ಅವರಾಗಿದ್ದಾರೆ, ಜೊತೆಗೆ ಇನ್ನು ಅವರು ಕೊಟ್ಟಂತಹ ಲೆಕ್ಕಾಚಾರ ಯಾವ್ದ್ರ ಬಗ್ಗೆ ಇತ್ತು ನೋಡೋಣ.
ಗ್ರಾಮದ ಅಭಿವೃದ್ಧಿ ಮಾಡಿಕೊಡಿ ಎಂದು ಮನವಿ ಮಾಡಿಕೊಂಡ ಮಹಿಳೆಯ ಮುಂದೆ JDS ಶಾಸಕ ಬೇಸರಗೊಂಡು ತಮ್ಮ ಸ್ಥಿತಿಯ ಬಗ್ಗೆ ಹೇಳಿಕೊಂಡಿದ್ದಾರೆ. K.R Pete ತಾಲೂಕಿನ ಸಿಂದಘಟ್ಟದಲ್ಲಿ ನಡೆದ ಕಾರ್ಯಕ್ರಮವೊಂದರಲ್ಲಿ ಶಾಸಕ H.T Manju ಮಹಿಳೆ ಮುಂದೆ ತಮ್ಮ ಅಸಹಾಯಕತೆಯನ್ನ ತೋಡಿಕೊಂಡಿದ್ದಾರೆ. ನಾನು ಎಂಎಲ್ಎ ಆಗಿ 9 ತಿಂಗಳು ಆಗ್ತಾ ಇದೆ. ನನಗೆ ಇಲ್ಲಿಯವರೆಗೂ ಕೊಟ್ಟಿರೋದು ಕೇವಲ 50 ಲಕ್ಷ ರೂಪಾಯಿ ಅನುದಾನ. ನನ್ನ ಕ್ಷೇತ್ರದಲ್ಲಿ 382 ಹಳ್ಳಿಗಳಿದೆ. ದೊಡ್ಡ ಹಳ್ಳಿಗೆ 50,000 ಕೊಡ್ತೀನಿ ಅಂದ್ರೆ ಸಣ್ಣ ಹಳ್ಳಿಗೆ 25,000ನಾದ್ರೂ ಕೊಡ್ಲೇಬೇಕು. ಆದ್ರೆ ಪ್ರತಿ ಹಳ್ಳಿಗೆ 25,000 ಅನುದಾನ ಕೊಡೋಕು ನನ್ನ ಬಳಿ ದುಡ್ಡು ಇಲ್ಲ, ದುಡ್ಡು ಸಾಕಾಗೋದಿಲ್ಲ ಎಂದು ಹೇಳಿದ್ದಾರೆ. ಗ್ಯಾರಂಟಿ ಯೋಜನೆಗಳಿಂದ ಯಾವುದೇ ಅಭಿವೃದ್ಧಿಗೆ ಹಣವಿಲ್ಲ. ಸರ್ಕಾರಿ ನೌಕರರಿಗೆ ಸಂಬಳ ಕೊಡೋಕು ಸರ್ಕಾರದಲ್ಲಿ ದುಡ್ಡಿಲ್ಲ. ಕ್ಷೇತ್ರದ ಅಭಿವೃದ್ಧಿ ಮಾಡಲು ಸಾಧ್ಯವಾಗ್ತಾ ಇಲ್ಲ ಎಂದು ಶಾಸಕರು ಬೇಸರ ವ್ಯಕ್ತಪಡಿಸಿದ್ದಾರೆ.
ಇದೇ ರೀತಿಯ ಪ್ರತಿದಿನದ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ಹೇ ಸೀತಾರಾಮ್. ಇದು ಸತ್ಯದ ಕೈಗನ್ನಡಿ.